Hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಟಾಪಿಕ್ ಏನಪ್ಪ ಅಂದರೆ, ಫ್ರೆಂಡ್ಸ್ ಯೂಟ್ಯೂಬಲ್ಲಿ ಬಂದುಬಿಟ್ಟು ಎಲ್ರಿಗೂ ವ್ಯೂಸ್ ಬಂದುಬಿಟ್ಟು ತುಂಬಾ ಡೌನ್ ಆಗ್ತಿದೆ. ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇದ್ದೀರಾ ಅವರಿಗೆಲ್ಲ ತುಂಬ ಜನಕ್ಕೆ ಬಂದುಬಿಟ್ಟು ವ್ಯೂಸ್ ಡೌನ್ ಆಗುವಂಥ ಒಂದು ಪ್ರಾಬ್ಲಮ್ ಇದೆ ಅಲ್ವಾ. ಈಗ ಹೇಳಬೇಕಂದ್ರೆ ನನಗೂ ಕೂಡ ನನ್ನ ವೀಡಿಯೋದಲ್ಲೂ ತುಂಬ ಕಮ್ಮಿ ವ್ಯೂಸ್ ಬಂದಿದೆ, ಹಂಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನ್ನೊಂದು ವೀಡಿಯೋಗೆ ವ್ಯೂಸ್ ತುಂಬಾನೇ ಡೌನ್ ಬಂದಿತ್ತು, ಅದೇನಕ್ಕೆ ಅಂತಾನು ಹೇಳ್ತೀನಿ. ಅದನ್ನ ನೋಡ್ಬಿಟ್ಟು ನನ್ನ ವ್ಯೂವರ್ಸ್ ಒಬ್ರು ನನಗೆ ಕಮೆಂಟ್ ಮಾಡಿದ್ರು, ನಿಮ್ದು ಈ ವಿಡಿಯೋಗೆ ವ್ಯೂಸ್ ಡೌನ್ ಬಂದಿದೆ ಅಲ್ವಾ ಅಂತ. ಅದು ಬಂದ್ಬಿಟ್ಟು ಏನಕ್ಕೆ ಅಂತ ಹೇಳಿದ್ರೆ, ರೀಸನ್ ಮೇನ್ ರೀಸನ್ ಬಂದ್ಬಿಟ್ಟು ನಾನು ಒಂದು ಮಂತಿಂದ ರೆಗ್ಯುಲರ್ ಆಗಿ ವಿಡಿಯೋನ ಮಾಡ್ತಿಲ್ಲ. ಇದೇ ಮೇನ್ ರೀಸನ್ ಬಂದ್ಬಿಟ್ಟು ಎಲ್ರದ್ದು. ಏನಪ್ಪಾ ಅಂದರೆ, ನಾವು ರೆಗ್ಯುಲರ್ ಆಗಿ ವಿಡಿಯೋ ಹಾಕ್ತಾ ಬಂದ್ಬಿಟ್ಟು ಸಡನ್ ಆಗಿ ಏನಾದರೂ ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಏನಾದರೂ ಒಂದು ರೀಸನಿಂದ ನಾವು ಸಡನ್ ಆಗಿ ವಿಡಿಯೋನ ಹಾಕೋದು ಸ್ಟಾಪ್ ಮಾಡಿರ್ತೀವಿ. ಈಗ ಒಂದು ಮಂತಲ್ಲಿ ನಾನೊಂದು ತ್ರೀ ಟು ಫೋರ್ ವೀಡಿಯೋಸ್ ಹಾಕಿದ್ದೀನಿ ಅಷ್ಟೇ, ಫೋರ್ ಇಲ್ಲಾಂದರೆ ಫೈವ್ ವೀಡಿಯೋಸ್ ಅಷ್ಟೇ ಹಾಕಿದ್ದೀನಿ ಈ ಹೆಲ್ತ್ ಪ್ರಾಬ್ಲಮಿಂದ, ಓಕೆನಾ. ಇದರಿಂದ ನಾನು ಇವಾಗ ವೀಡಿಯೋ ಹಾಕಬೇಕಾದ್ರೆ ನನ್ನ ವೀಡಿಯೋಗೆ ಸ್ವಲ್ಪ ವ್ಯೂಸ್ ಕಮ್ಮಿನೇ ಬರ್ತಿದೆ. ಆದರೂ ಪರವಾಗಿಲ್ಲ. ಈ ರೀತಿ ಆದ್ರೂ ನೀವೇನು ಮಾಡಬೇಕಂದ್ರೆ, ವ್ಯೂಸ್ ಡೌನ್ ಆಯಿತು ಅಂತ ಹೇಳಿಬಿಟ್ಟು ಟೆನ್ಷನ್ ತೊಗೊಂಡು ಹಾಗೆ ಯೂಟ್ಯೂಬನ್ನು ಸ್ಟಾಪ್ ಮಾಡೋದಕ್ಕಿಂತ ಏನು ಮಾಡಬೇಕಂದ್ರೆ, ನೀವು ಡೈಲಿ ರೆಗ್ಯುಲರ್ ಆಗಿ ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡಿ, ಮತ್ತೆ ಒಂದು ಒಂದು ಮಂತ್ ತನಕನೂ ನೀವು ರೆಗ್ಯುಲರ್ ಆಗಿ ಕನ್ಸಿಸ್ಟೆಂಟ್ ಆಗಿ ವೀಡಿಯೋನ ಹಾಕಿ, ಆವಾಗ ಮತ್ತೆ ನಿಮ್ಮ ಚಾನಲ್ ಅದೇ ರೀತಿ ಸರಿ ಹೋಗುತ್ತೆ. ಲಾಂಗ್ ಟೈಮ್ ಗ್ಯಾಪ್ ಬಿಡೋಕ್ಕೆ ಹೋಗಬೇಡಿ. ಈಗ ಫಿಫ್ಟೀನ್ ಡೇಸ್ ಒಂದು ಮಂತ್ ಆದರೂ ಪರವಾಗಿಲ್ಲ, ನೀವು ರೆಗ್ಯುಲರ್ ಆಗಿ ಮತ್ತೆ ನಿಮ್ಮದು ಅದೇ ಕಂಟೆಂಟನ್ನು ನೀವು ಮಾಡ್ತಾ ಹೋದರೆ ನಿಮ್ಮ ವೀಡಿಯೋಗೂ ವ್ಯೂಸ್ಗಳು ಬರುತ್ತೆ, ಓಕೆನಾ. ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಆ ಕಮೆಂಟ್ ನೋಡಿದಾಗ ನನಗೂ ಅನ್ನಿಸ್ತು, ಹ್ಞೂ ನನ್ನ ವೀಡಿಯೋಗೆ ವ್ಯೂಸ್ ಡೌನ್ ಬರ್ತಿದೆಯಲ್ವಾ ಅಂತ. ಇದು ಯಾವ ಟೈಮಿಗೆ ನಮಗೆ ಈ ಟೆನ್ಷನ್ ಬರುತ್ತೆ ಅಂದರೆ, ಈ ರೀತಿ ನಮ್ಮ ತಲೆಯಲ್ಲಿ ಯಾವಾಗ ಓಡುತ್ತೆ ಅಂದರೆ ಫ್ರೆಂಡ್ಸ್, ನಾವು ಯಾವಾಗ ವೀಡಿಯೋ ಮಾಡ್ದಲೇ ಇರ್ತೀವಿ ಮತ್ತು ನಮ್ಮದು ವೀಡಿಯೋಗೆ ಫುಲ್ ವ್ಯೂಸ್ ಡೌನ್ ಯಾವಾಗ ಕಾಣಿಸುತ್ತೆ ಅವಾಗ ನಮಗೆ ಇದು ಸ್ಟಾರ್ಟ್ ಆಗುತ್ತೆ, ನಮ್ಮ ತಲೆಯಲ್ಲಿ ಈ ಹುಳ ಓಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ನಾನು ಕೂಡ ಈ ವಿಡಿಯೋ ನನ್ನ ವೀಡಿಯೋಸ್ನೆಲ್ಲ ಚೆಕ್ ಮಾಡಿದೆ, ವ್ಯೂಸ್ ಡೌನ್ ಬರ್ತಿತ್ತು. ಹಾಗೆ ಯೂಟ್ಯೂಬನ್ನು ನೋಡಿಕೊಂಡು ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಕುತ್ಕೊಂಡಿದ್ದೆ. ಆವಾಗ ನನಗೊಂದು ವಿಡಿಯೋ ಬಂತು ನನ್ನ ಮುಂದೆ, ಓಕೆನಾ. ಅವರು ಚಾನಲ್ ನೇಮ್ ಬಂದ್ಬಿಟ್ಟು ರಮ್ಯಾ ಕನ್ನಡತಿ ಅನ್ಕೊಳ್ತೀನಿ, ಸ್ಕ್ರೀನ್ಶಾಟ್ ಹಾಕ್ತೀನಿ ಆಯ್ತಾ ಇಲ್ಲಿ, ಅದು ಯಾವ ವಿಡಿಯೋ ಅಂತ. ಆ ವಿಡಿಯೋ ಬಂತು, ಅದನ್ನ ನೋಡಿದೆ. ಆ ವಿಡಿಯೋನ ನೋಡಿದಾಗ ನನಗೆ ನಿಜವಾಗ್ಲೂ ಅವ್ರು ಹೇಳ್ದಂಥ ಮಾತು ನನಗೆ ನಿಜ ಅಂತಾನೆ ಅನ್ನಿಸ್ತು. ಈಗ ನಾವು ಬಂದ್ಬಿಟ್ಟು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿಬಿಟ್ಟು ಐದು ತಿಂಗಳು ಆರು ತಿಂಗಳು ಅಥವಾ ಜಾಸ್ತಿ ಅಂದರೆ ಒಂದು ವರ್ಷ ಆಗಿರುತ್ತೆ ಅಷ್ಟೇ. ಇಷ್ಟರಲ್ಲೇ ನಾವೇನು ಮಾಡ್ತೀವಿ, ಡೈಲಿ ಈಗ ಡೈಲಿ ರೆಗ್ಯುಲರ್ ಆಗಿ ವಿಡಿಯೋ ಮಾಡೋರು ಇರ್ತಾರೆ, ಇಲ್ಲ ಕೆಲವರು ಹೆಂಗೆ ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಒಂದ್ಸಲನೂ ವಿಡಿಯೋ ಹಾಕ್ತೀವಿ. ಈ ರೀತಿ ಹಾಕ್ಬಿಟ್ಟು ನಾವು ಒಂದೇ ಸಲ ಗ್ರೋ ಆಗಬೇಕು, ನಮ್ಮ ವೀಡಿಯೋಸ್ಗೆ ಎಲ್ಲದಕ್ಕೂ ವ್ಯೂಸ್ ಬರಬೇಕು ಅಂತ ನಾವು ಟೆನ್ಷನ್ ತಗೊಳ್ತಾ ಇರ್ತೀವಿ, ಓಕೆನಾ. ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವಾಗ ಬಂದ್ಬಿಟ್ಟು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿ ಈ ಚಾನಲ್ನ ಸ್ಟಾರ್ಟ್ ಮಾಡಿ ಬಂದ್ಬಿಟ್ಟು ಇವಾಗ ಇನ್ನು ಸೆವೆನ್ ಅಥವಾ ಏಯ್ಟ್ ಮಂತ್ ಏನೋ ಆಗಿದೆ ಅಷ್ಟೇ, ಓಕೆನಾ. ನನ್ನ ಚಾನಲ್ ಸ್ಟಾರ್ಟ್ ಮಾಡಾದ್ಮೇಲೆ ಸೆವೆನ್ ಮಂತ್ ಏಯ್ಟ್ ಮಂತ್ ಆದಮೇಲೆ ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದು ಹಾಕೋಕ್ಕೆ, ಓಕೆನಾ. ಈ ಚಾನಲ್ ಬಂದ್ಬಿಟ್ಟು ಇವಾಗ ನ್ಯೂ ಚಾನಲ್ಲೇ ಆದರೂ ಕೂಡ ನನ್ನ ಚಾನಲಲ್ಲಿ ವೀಡಿಯೋಗೆ ವ್ಯೂಸ್ ಬರ್ತಿದೆ. ಅಂದರೆ ನಾನು ಫಸ್ಟ್ ವೀಡಿಯೋನ ಹಾಕಿದಾಗ ಹತ್ತು ಇಪ್ಪತ್ತು ಐವತ್ತು ಅಷ್ಟೇ ವ್ಯೂಸ್ ಬಂದಿತ್ತು. ಇವಾಗ ಓಲ್ಡ್ ವೀಡಿಯೋಸ್ಗಳಿಗೆಲ್ಲ ವ್ಯೂಸ್ ಬರ್ತಾನೆ ಹೋಗ್ತಿದೆ. ಅದರಿಂದ ಕೂಡ ನನಗೆ ಸಬ್ಸ್ಕ್ರೈಬರ್ಸ್ ಕೂಡ ಇನ್ಕ್ರೀಸ್ ಆಗ್ತಾ ಹೋಗ್ತಿದೆ, ಓಕೆನಾ? ನಾವು ವೀಡಿಯೋ ಹಾಕಿಬಿಟ್ಟು ಒಂದಿನ ಎರಡು ದಿನದಲ್ಲೇ ನಾವು ಚೆಕ್ ಮಾಡಿಬಿಟ್ಟು ವೈ ಟಿ ಸ್ಟುಡಿಯೋನ ಓಪನ್ ಮಾಡಿಬಿಟ್ಟು ಸ್ಕ್ರೋಲ್ ಮಾಡೋದು, ನೋಡೋದು, ವ್ಯೂಸ್ ಬರ್ತಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಟೆನ್ಷನ್ ಮಾಡಿಕೊಂಡು ಮುಂದೆ ವೀಡಿಯೋ ಹಾಕೋದನ್ನು ಸ್ಟಾಪ್ ಮಾಡೋಕ್ಕಿಂತ ನಿಮ್ಮ ಓಲ್ಡ್ ವೀಡಿಯೋಸ್ನ ನೋಡಿ. ಇವಾಗ ನಾವು ಯಾವ ವೀಡಿಯೋಸ್ನ ಹಾಕಿದ್ದೀವಿ ಅದು ಯಾವುದಕ್ಕೆ ವ್ಯೂಸ್ ಬರ್ತಿಲ್ಲ ಅದನ್ನು ನೋಡೋಕ್ಕೆ ಹೋಗಬೇಡಿ. ಅದನ್ನು ನೋಡಿ ಮತ್ತೆ ನೀವು ಡಿಮೋಟಿವ್ ಆಗಿಬಿಟ್ಟು ಮುಂದೆ ವೀಡಿಯೋನೇ ಹಾಕ್ದಂಗೆ ಮಾಡೋಕ್ಕೆ ಹೋಗೋದಕ್ಕಿಂತ ನಿಮ್ಮ ಓಲ್ಡ್ ವೀಡಿಯೋಸ್ಗಳನ್ನ ನೋಡಿ. ನಿಮ್ಮ ಓಲ್ಡ್ ವೀಡಿಯೋಸ್ಗಳಿಗೆ ವ್ಯೂಸ್ ಬರ್ತಿದ್ಯಾ ಅದನ್ನ ನೋಡಿಬಿಟ್ಟು ಖುಷಿ ಪಡಿ, ಮತ್ತೆ ಅದೇ ರೀತಿ ವೀಡಿಯೋಸ್ಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಇದನ್ನ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಇವಾಗ ಹೇಳದ್ನಲ್ವಾ, ರಮ್ಯಾ ಕನ್ನಡತಿ ಅವರ ಯೂಟ್ಯೂಬ್ ಚಾನಲಲ್ಲಿ ಅವರು ಒಳ್ಳೆ example ಕೂಡ ಕೊಟ್ಟರು. ನನಗೆ ಒಂದು ಕನ್ನಡ ಚಾನಲ್ ಕೂಡ ತೋರಿಸಿದ್ರು ಅವರು.
ನಿಜವಾಗ್ಲೂ ಫ್ರೆಂಡ್ಸ್, ಈ ಚಾನಲ್ನ ನೋಡಿ ನೀವು, ನಿಮಗೆ ವ್ಯೂಸ್ ಬರ್ತಿಲ್ಲ ಅಂತ ನೀವು ಟೆನ್ಷನ್ ಆಗಿ ಡಿಮೋಟಿವ್ ಆಗಿದ್ದಾಗೆಲ್ಲ ಈ ಚಾನಲ್ಸ್ಗಳನ್ನ ನೋಡಿ ನೀವು. ನಿಜವಾಗ್ಲೂ ಇವರು ಟೆಕ್ ಇನ್ ಕನ್ನಡ ಅನ್ನೋ ಚಾನಲ್ ಇದು, ಕನ್ನಡದಲ್ಲಿ ನೋಡಿ ಇವರು. ಇವ್ರ ಚಾನಲ್ನ ನೋಡಿದಾಗ ನಾನು ನಿಜವಾಗ್ಲೂ ಇಲ್ಲಿ ನೋಡಿ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ನೋಡಿದಾಗ ಪಾಪ್ಯುಲರ್ ವೀಡಿಯೋಸ್ಗಳಿಗೆಲ್ಲ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ. ಓಲ್ಡೆಸ್ಟ್ ಚಾನಲ್ ನೋಡಿ, ಇವ್ರ ಚಾನಲ್ನ ಸ್ಟಾರ್ಟ್ ಮಾಡಿ ಹದಿನಾಲ್ಕು ವರ್ಷ ಆಗಿದೆ. ಹದಿನಾಲ್ಕು ವರ್ಷದಿಂದನೂ ಇವರು ಯೂಟ್ಯೂಬಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇವಾಗ ಬಂದ್ಬಿಟ್ಟು ಇವರು ಈ ಸ್ಟೇಜಲ್ಲಿದ್ದಾರೆ, ಓಕೆನಾ? ಹಾಗಾದರೆ ಅಂದ್ಕೊಳ್ಳಿ, ಇವರು ಹದಿನಾಲ್ಕು ವರ್ಷ ಮುಂಚೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋರು. ಇವ್ರು ಎಷ್ಟು ಸಲ ವ್ಯೂಸ್ ಬಗ್ಗೆ ಯೋಚನೆ ಮಾಡಿರಬೇಕು. ಇವರು ಕೂಡ ನಮ್ಮಂಗೆ ಟೆನ್ಷನ್ ತೊಗೊಂಡು ವ್ಯೂಸ್ ಬರ್ತಿಲ್ಲ ಅಂತ ಅವಾಗ ಸ್ಟಾಪ್ ಮಾಡಿದರೆ ಇವಾಗ ಈ ಸ್ಟೇಜಲ್ಲಿ ಇರ್ತಿದ್ರ ಅನ್ನೋದನ್ನ ನೀವು ಯೋಚನೆ ಮಾಡಿ. ಅವ್ರ ವೀಡಿಯೋಸ್ಗಳಿಗೆಲ್ಲ ಎಷ್ಟು ವ್ಯೂಸ್ ಬಂದಿದೆ, ಹದಿನಾಲ್ಕು ಹದಿಮೂರು ವರ್ಷ ಹಿಂದೆ eight point seven K, five point one K, ten K ಇಷ್ಟೇ ವ್ಯೂಸ್ ಬಂದಿರೋದು. ಇದೆಲ್ಲ ಇವಾಗ ಅವರಿಗೆ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಆದಮೇಲೆ ಇಷ್ಟು ವ್ಯೂಸ್ ಬಂದಿರ್ಬೋದು. ಆಗ ನೀವು ಯೋಚನೆ ಮಾಡಿ ಅವ್ರ ವೀಡಿಯೋ ಹಾಕಿದಾಗ ಎಷ್ಟು ವ್ಯೂಸ್ ಬಂದಿರ್ಬೋದು. ಸಿಕ್ಸ್ ಕೆ ವ್ಯೂಸ್ ಕೂಡ ಬಂದಿದೆ, four point three K views ಕೂಡ ಅವ್ರದ್ದು ವೀಡಿಯೋಸ್ಗಳಿಗೆ ಬಂದಿದೆ. ಹಾಗಿದ್ರೆ ಅವರು ಎಷ್ಟು ಯೋಚನೆ ಮಾಡಿರಬೇಕು ಅವಾಗ. ಇವಾಗ ಅವರಿಗೆ ಇಷ್ಟು ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬ್ ಆದಮೇಲೆ ಇಷ್ಟು ವ್ಯೂಸ್ ಬಂದಿದೆ ಓಲ್ಡ್ ವೀಡಿಯೋಸ್ಗೆ ಅಂದರೆ, ವೀಡಿಯೋ ಹಾಕಿದಾಗ ಈ ವೀಡಿಯೋಸ್ಗಳಿಗೆ ಎಷ್ಟು ವ್ಯೂಸ್ ಬಂದಿರಬೇಕು, ಅವ್ರು ಅವಾಗ ಎಷ್ಟು ಡಿಮೋಟಿವ್ ಆಗಿಬಿಟ್ಟು ಸ್ಟಾಪ್ ಮಾಡಿದರೆ ಅವ್ರು ಈ ಲೆವೆಲಲ್ಲಿ ಇರ್ತಿದ್ರ ಅನ್ನೋದನ್ನ ಮಾತ್ರ ಯೋಚನೆ ಮಾಡಿ. ಇದು ನಿಮಗೆ ಬೆಸ್ಟ್ ಒಂದು ಒಳ್ಳೆ example ಅಂತಲೇ ಹೇಳ್ಬೋದು. ಇದೊಂದು ನೀವು ಯೋಚನೆ ಮಾಡಿದ್ರೆ ಇವಾಗಿನ ಟೈಮಲ್ಲಿ ಯಾರು ಯೂಟ್ಯೂಬನ್ನು ಬಿಡೋಕ್ಕೆ ಯೋಚನೆ ಮಾಡಲ್ಲ, ಚಿಂತೆನೇ ಮಾಡಲ್ಲ, ಯೂಟ್ಯೂಬನ್ನು ಬಿಡೋದ ನಾವು ವ್ಯೂಸ್ ಬರ್ತಿಲ್ಲ ಅಂತ, ಓಕೆನಾ? ಇದೇ ರೀತಿ ಇನ್ನು ಹಿಂದಿಯಲ್ಲಿ ಒಂದು ಚಾನಲ್ ಇದೆ Manoj Dey ಅಂತ, ಅವ್ರ ಚಾನಲ್ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂದ್ಬಿಟ್ಟು ಹಿಂದಿ ಚಾನಲ್ Manoj Dey ಅಂತ, ಓಕೆನಾ? ಇವರು ಕೂಡ ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, seven point thirty four million subscribers ಆಗಿದ್ದಾರೆ. ಈಗೇನು ಒಂದು ಮೂರ್ನಾಲ್ಕು ತಿಂಗಳಲ್ಲಿ, ಒಂದು ಐದಾರು ತಿಂಗಳೊಳಗಡೆನೆ ಟೆನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗುತ್ತೆ ಇವ್ರದ್ದು ಕೂಡ. ಇವ್ರ ಚಾನಲಲ್ಲಿ ನೋಡಿ ವಿಸಿಟ್ ಮಾಡಿದಾಗ ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಿ, ವೀಡಿಯೋಸ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಓಲ್ಡೆಸ್ಟ್ ವೀಡಿಯೋಸ್ ಮೇಲೆ ಹೋಗಿ ನೀವು. ಓಲ್ಡ್ ವೀಡಿಯೋಸ್ಗೆ ಹೋದಾಗ ನೋಡಿ ಅವ್ರು ಯಾವಾಗಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದಾರೆ, ಏಯ್ಟ್ ಇಯರ್ಸ್ ಎಂಟು ವರ್ಷದಿಂದ ಇವರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರ ವೀಡಿಯೋಸಲ್ಲೂ ನೋಡಿ ಇಲ್ಲಿ ಟ್ವೆಂಟಿ ತ್ರೀ ಕೆ ಬಂದಿದೆ, ತರ್ಟಿ ಫೋರ್ ಕೆ ಬಂದಿದೆ, ಇಷ್ಟೆಲ್ಲ ವ್ಯೂಸ್ ಬಂದಿದೆ, ಫೋರ್ಟೀನ್ ಕೆ ಬಂದಿದೆ, fifty one K, ten K, ಇಷ್ಟೆಲ್ಲ ವ್ಯೂಸ್ ಇವ್ರ ವೀಡಿಯೋಸ್ಗೂ ಬಂದಿದೆ. ತುಂಬ ಕಮ್ಮಿ ವ್ಯೂಸ್ ಕೂಡ ಬಂದಿರೋದು ಇದೆ ಇವ್ರದ್ದು ಚಾನಲಲ್ಲಿ. Views two nine point five K views ಕೂಡ ಬಂದಿದೆ ನೋಡಿ. ಇವರು ಕೂಡ ಎಂಟು ವರ್ಷದಿಂದ ಚಾನಲ್ನ ಮಾಡಿದಾಗ ಇವ್ರ ವೀಡಿಯೋಸ್ಗಳಿಗೂ ಕೂಡ ವ್ಯೂಸ್ ಕಮ್ಮಿ ಬಂದಿರುತ್ತೆ. ಆದರೂ ಇವರು ಆ ಏಳೆಂಟು ವರ್ಷ ಮುಂಚೆ ಯೂಟ್ಯೂಬ್ನ ಬಿಡಬೇಕು, ನಾನು ವ್ಯೂಸ್ ಫೈವ್ ಕೆ ಬಂದಿದೆ ಅಂದರೆ ಇವಾಗ ಫೈವ್ ಕೆ ವ್ಯೂಸ್ ಬಂದಿದ್ದರೆ ಆವಾಗ ಅವರು ಎಂಟು ವರ್ಷ ಮುಂಚೆ ಯೂಟ್ಯೂಬ್ನ ಹಾಕಬೇಕಾದ್ರೆ, ವೀಡಿಯೋಸ್ನ ಹಾಕಬೇಕಾದ್ರೆ ಆವಾಗ ಎಷ್ಟು ವ್ಯೂಸ್ ಬಂದಿರ್ಬೋದು ಯೋಚನೆ ಮಾಡಿ. ಆವಾಗ ಒಂದು ನೂರು, ಇನ್ನೂರು, ಮುನ್ನೂರು ವ್ಯೂಸ್ ಬಂದಾಗ ಆವಾಗಲೇ ಅವರು ನಮ್ಮಂಗೆ ಯೋಚನೆ ಮಾಡಿ ಸ್ಟಾಪ್ ಮಾಡಿದರೆ Manoj Dey ಅನ್ನೋ ಹೆಸರು, Manoj Dey ಅನ್ನೋ ಚಾನಲೇ ನಮಗೆ ಗೊತ್ತಿರಲಿಲ್ಲ. ಯೂಟ್ಯೂಬಲ್ಲಿ ಟಾಪ್ ಚಾನಲ್ ಆಗಿರೋದು ಇದು ಹಿಂದಿಯಲ್ಲಿ ಬಂದುಬಿಟ್ಟು ಯೂಟ್ಯೂಬ್ ರಿಲೇಟೆಡ್ ವೀಡಿಯೋ ಮಾಡೋದ್ರಲ್ಲಿ ಇವರ ಈ ವೀಡಿಯೋಸ್ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಇವ್ರ ಈ ಹೆಸರೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. ಅರ್ನಿಂಗ್ಸ್ನ ಬಿಡಿ, ಇಷ್ಟೆಲ್ಲ ಆಗೋಕ್ಕೆ ಕಾರಣ ಏನು ಹೇಳಿ, ಅವ್ರು ಆವಾಗ ಅದನ್ನೆಲ್ಲ ಚಿಂತನೆ ಮಾಡ್ದಲೆ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ ಹಾಕಿದ್ರು, ಯಾವುದೇ ರೀತಿ ಟೆನ್ಷನ್ ತೊಗೊಳ್ದಲೆ ವ್ಯೂಸ್ ಬಂದರೆ ಬರಲಿ ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿದ್ರು, ರೆಗ್ಯುಲರಾಗಿ ವರ್ಕ್ ಮಾಡಿದ್ರು. ಓಕೆನಾ? ಇದು
ಅದೇ ರೀತಿ ಈ Manoj Dey ಅವರ ಒಂದು ವಿಡಿಯೋನ ತೋರಿಸ್ತೀನಿ ನೋಡಿ ನಿಮಗೆ. ನಾನು ಹೇಳಿದ್ನಲ್ಲ ಎಕ್ಸಾಂಪಲ್ಗೆ ನಿಮಗೆ, ಅವ್ರು ಯಾವ ರೀತಿ ವೀಡಿಯೋಸ್ನ ಮಾಡ್ತಿದ್ರು ಅಂದರೆ ಈ ಸ್ಟೆಪ್ಸ್ ಮೇಲೆ ಈ ರೀತಿ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ವೀಡಿಯೋಸ್ನ ಶೂಟ್ ಮಾಡ್ತಿದ್ದಿದ್ದವರು. ಓಕೆನಾ? ಆ ರೀತಿ ವೀಡಿಯೋಸ್ನ ಶೂಟ್ ಮಾಡ್ತಿದ್ದವರು ಇವಾಗ ಯಾವ ಲೆವೆಲ್ಲಿಗೆ ಬಂದಿದ್ದಾರೆ ಅಂದರೆ ಅವ್ರ ಓನ್ ಎಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಿದ್ದಾರೆ, ಎಷ್ಟು ದೊಡ್ಡ ಸ್ಟುಡಿಯೋ ಮಾಡ್ಕೊಂಡಿದ್ದಾರೆ ಯೂಟ್ಯೂಬ್ಗೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಒಂದ್ಸಲ ಅವ್ರದ್ದು ಚಾನಲ್ಸ್ಗೆ ವಿಸಿಟ್ ಮಾಡಿ ನೋಡ್ಬೋದು ಬೇಕಿದ್ರೆ. ಅವರ ಜರ್ನಿ ಯಾವ ಯಾವ ರೀತಿ ಇತ್ತು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಏಳೆಂಟು ವರ್ಷದಲ್ಲಿ ಅಂತೆ. ಈಗ ಬೇರೆ ಏನಾದರೂ ವರ್ಕ್ ಮಾಡ್ತಿದ್ರು ಕೂಡ ಅವರು ಇಷ್ಟು ಗ್ರೋ ಆಗ್ತಿರ್ಲಿಲ್ಲ. ಓಕೆನಾ? ಅವರು ಇಷ್ಟು ಗ್ರೋ ಕೂಡ ಆಗ್ತಿರ್ಲಿಲ್ಲ, ನಮಗೆ ಈ ರೀತಿ Manoj Dey ಅನ್ನೋರೊಬ್ರು ಇದ್ದಾರೆ ಅನ್ನೋ ಫೇಮಸ್ ಕೂಡ ಆಗ್ತಿರ್ಲಿಲ್ಲ, ಈ ರೀತಿ ಒಂದು ಹೆಸರು ಕೂಡ ಸಿಗ್ತಿರ್ಲಿಲ್ಲ ನಮಗೆ. ಈ ರೀತಿ ಅವರು ಗೊತ್ತಾಗಬೇಕಂದ್ರೆ ಅದಕ್ಕೆ ಕಾರಣ ಆಗಿದ್ದು ಯೂಟ್ಯೂಬ್ ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಅದೇ ಅವ್ರು ಏನಾದರೂ ಅರ್ನಿಂಗ್ಸ್ ಮಾಡ್ತಿದ್ರು, ಅವ್ರು ವರ್ಕ್ ಮಾಡಿ ಅರ್ನಿಂಗ್ಸ್ ಮಾಡ್ತಿದ್ರು ಕೂಡ ಇಷ್ಟು ಫೇಮಸ್ ಆಗ್ತಿರ್ಲಿಲ್ಲ, ಇಷ್ಟು ಜನಕ್ಕೆ ಅವರ ಒಂದು ಹೆಸರು ಗೊತ್ತಾಗ್ತಿರ್ಲಿಲ್ಲ. ಇದು ಮೇನ್ ರೀಸನ್ ಆಗಿರುತ್ತೆ, ಅರ್ನಿಂಗ್ಸ್ಗಿಂತ ಇದು ಮೇನ್ ರೀಸನ್ ಆಗಿರುತ್ತೆ. ಓಕೆನಾ? ಇದಕ್ಕೆಲ್ಲದಕ್ಕೂ ಕಾರಣ ಏನು ಹೇಳಿ, ಯೂಟ್ಯೂಬ್. ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಅವ್ರು ಇಷ್ಟೆಲ್ಲ ಅರ್ನಿಂಗ್ಸ್ಗಿಂತಲೂ ಇಷ್ಟು ಫೇಮಸ್ ಆಗಿರೋದಿದೆಯಲ್ಲ, ಇದು ನಿಜವಾಗ್ಲೂ ತುಂಬಾ ದೊಡ್ಡ ವಿಷಯ. ಓಕೆನಾ ಫ್ರೆಂಡ್ಸ್? ಇದೊಂದು ರೀಸನ್ ನಿಮಗೆ ತೋರಿಸ್ಬೇಕಾಗಿತ್ತು. ಇದನ್ನು ನೋಡಾದ್ಮೇಲೆ, ಇಷ್ಟೆಲ್ಲ ತಿಳ್ಕೊಂಡಾದ್ಮೇಲೆ ನೀವೇ ಗೆಸ್ ಮಾಡಿ ವಿಡಿಯೋ ಮಾಡೋದು ಬೆಸ್ಟಾ ಇಲ್ಲ ವ್ಯೂಸ್ ಬರ್ತಿಲ್ಲ ಅಂತ ಇಲ್ಲಿಗೆ ಸ್ಟಾಪ್ ಮಾಡೋದು ಬೆಸ್ಟಾ ಅನ್ನೋದನ್ನ.
ಯೂಟ್ಯೂಬ್ ಮೂಲಕ ಅವ್ರು ಇಷ್ಟೆಲ್ಲ ಅರ್ನಿಂಗ್ಸ್ ಮಾಡಿದ್ದಾರೆ ಅಂತ ಅವ್ರ ವೀಡಿಯೋಸಲ್ಲಿ ಅವರೇ ಹೇಳಿದ್ದಾರೆ. ಓಕೆನಾ? ಇದೇ ರೀತಿ ಅವ್ರೇನಾದರೂ ವ್ಯೂಸ್ ಬಗ್ಗೆ ನೋಡಿಕೊಂಡು ವ್ಯೂಸ್ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ನ ಸ್ಟಾಪ್ ಮಾಡಿದರೆ ನಿಜವಾಗ್ಲೂ ಅವ್ರು ಇಷ್ಟು ಲೆವೆಲಿಗೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಓಕೆನಾ? ಈಗ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಒಂದು ವರ್ಷ ಎರಡು ವರ್ಷದಲ್ಲೇ ನಾವು ಸಕ್ಸಸ್ ಆಗಬೇಕು ಅಂತ ಹೇಳೋಕ್ಕಾಗಲ್ಲ. ಇದೆಲ್ಲ ಬಂದ್ಬಿಟ್ಟು ಲಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಕೆಲವರು ಐದು ತಿಂಗಳಿಗೇ ಗ್ರೋ ಆಗಿರ್ತಾರೆ, ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷದಲ್ಲೂ ಸಕ್ಸಸ್ ಕಂಡಿರೋರು ಇದ್ದಾರೆ. ಈಗ ನಮಗೆ ಲಕ್ ಇಲ್ಲ ಅಂದರೆ ನಾವು ತುಂಬಾ ಕಷ್ಟಪಟ್ಟು ಆಮೇಲೆ ಮುಂದೆ ಹೋಗ್ಬಿಟ್ಟೆ ನಮಗೆ ಸಕ್ಸಸ್ ಆಗಬೇಕಂತ ಇದ್ರೂ ಕೂಡ ನಾವು ಇದರಲ್ಲಿ ಟ್ರೈ ಮಾಡಬೇಕಾಗಿರುತ್ತೆ. ಓಕೆನಾ? ಅದನ್ನು ಬಿಟ್ಬಿಟ್ಟು ನಾವು ಇಲ್ಲೇ ಸ್ಟಾಪ್ ಮಾಡ್ತೀವಿ,
ಇದು ನಮಗೆ ಅವ್ರು ನೋಡಿದ್ರೆ ಅಷ್ಟು ಬೇಗ ಇದಾಯಿತು, ಗ್ರೋ ಆದರು, ಅವರಿಗೆ ಸಕ್ಸಸ್ ಆಯಿತು, ನಮಗಿಲ್ಲ ಅಂತ ಹೇಳಿದ್ರೆ ಎಲ್ರಿಗೂ ಒಂದು ಟೈಮ್ ಅಂತ ಇರುತ್ತೆ, ಓಕೆನಾ ಫ್ರೆಂಡ್ಸ್? ಈ ಟೈಮ್ ಬರೋ ತನಕ ನಾವೇನು ಮಾಡಬೇಕು, ರೆಗ್ಯುಲರ್ ಆಗಿ ವೀಡಿಯೋಸ್ನ ಹಾಕಿ ಯೂಟ್ಯೂಬನ್ನು ಮಾತ್ರ ಬಿಡೋಕ್ಕೆ ಹೋಗಬೇಡಿ. ಇವಾಗಿನ ಟೈಮಲ್ಲಿ ನೀವೇನಾದರೂ ಯೂಟ್ಯೂಬ್ನ ಸ್ಟಾಪ್ ಮಾಡಿದ್ರಿ ಅಂದರೆ ನೀವು ಮುಂದೆ ಹೋಗ್ಬಿಟ್ಟು ತುಂಬಾ ಇದು ಮಾಡ್ಕೊಳ್ತೀರಾ, ನಾನು ಆ ಟೈಮಲ್ಲಿ ಬಿಡಬಾರ್ದಿತ್ತು ಅಂತ, ಓಕೆನಾ? ಇವಾಗ ಕಮ್ಮಿ ವ್ಯೂಸ್ ಬರ್ತಿದ್ರು, ಇನ್ನು ಮುಂದೆ ಹೋಗಿ ಒಂದು ವರ್ಷ ಎರಡು ವರ್ಷ ಆದಮೇಲೆ ನಿಮ್ಮ ಚಾನಲ್ ಕೂಡ ಗ್ರೋ ಆಗಿರುತ್ತೆ. ಇವಾಗಲೇ ನೀವು ಬೇಡ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದರೆ ಅವಾಗ ನೀವು ಮತ್ತೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ನಿಮ್ಮ ಮುಂದೆ ಯಾರೆಲ್ಲ ನ್ಯೂ ಯೂಟ್ಯೂಬರ್ಸ್ ಇರ್ತೀರಲ್ವ, ಅವರೆಲ್ಲ ತುಂಬ ಚೆನ್ನಾಗಿ ಗ್ರೋ ಆಗಿರ್ತಾರೆ. ಅದನ್ನ ನೋಡಿದಾಗ ನೀವು ನಿಜವಾಗ್ಲೂ ಬೇಜಾರು ಮಾಡ್ಕೊಳ್ತೀರಾ, ನಾನು ಅವಾಗ ಬಿಡಬಾರ್ದಿತ್ತು, ನನ್ನ ಚಾನಲ್ ಕೂಡ ಈ ರೀತಿನೇ ಇರ್ತಿತ್ತು ಅಂತ, ಓಕೆನಾ? ಏನಕ್ಕಂದರೆ ತುಂಬ ಜನ ಇದ್ದಾರೆ ಬಲ್ಲಿ ಸಕ್ಸಸ್ ಆಗಿರೋರು, ಯೂಟ್ಯೂಬಿಂದನೇ ಇದಾಗಿರೋರು ತುಂಬ ಜನ ಇದ್ದಾರೆ. ಮೇಯ್ನ್ ರೀಸನ್ ಹೇಳ್ಬೇಕಂದ್ರೆ ಯೂಟ್ಯೂಬರ್ ಆಗಬೇಕು ಅಂದರೆ ಎಲ್ಲದನ್ನೂ ನಾವು ಏನು ಮಾಡಬೇಕು, ಸಹಿಸ್ಕೊಳ್ಬೇಕು. ಅಂದರೆ ಯೂಟ್ಯೂಬಲ್ಲಿ ವ್ಯೂಸ್ ಬರ್ತಿಲ್ವಾ, ಅದನ್ನು ನೀವು ಟೆನ್ಷನ್ ತಗೋಬೇಡಿ ತಗೊಳ್ಬೇಡಿ. ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಿಲ್ವಾ, ಅದ್ರ ಬಗ್ಗೆನೂ ಟೆನ್ಷನ್ ತಗೊಳ್ಬೇಡಿ. ಒಂದು ವೀಡಿಯೋಗೆ ವ್ಯೂಸ್ ಬಂತು ಅಂದರೆ ಸಾಕು, ನಿಮ್ಮದು ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ಎಲ್ಲ ಕಂಪ್ಲೀಟ್ ಆಗುತ್ತೆ, ನೀವು ಅರ್ನಿಂಗ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ಅದು ಒಂದು ವೀಡಿಯೋ ನಿಮ್ಮದು ಬರೋ ತನಕ ನೀವು ಏನು ಮಾಡಬೇಕು, ಕಷ್ಟಪಟ್ಟು ವೀಡಿಯೋಸ್ನ ಹಾಕ್ತಾ ಹೋಗಬೇಕು, ಓಕೆನಾ ಫ್ರೆಂಡ್ಸ್? ನಾನು ಕೂಡ ಇದೇ ರೀತಿ ತುಂಬ ಸಲ ಅಂದ್ಕೊಂಡು ಬಿಡೋದು ಬೇಡ ಅಂತ ಹೇಳೋದು, ಮತ್ತೆ ಮಾಡೋದು ಎಲ್ಲದನ್ನು ಮಾಡ್ತಾ ಇದ್ದೆ ಫಸ್ಟ್ ಟೈಮಲ್ಲಿ ಬಂದುಬಿಟ್ಟು. ಇವಾಗ ಬಂದ್ಬಿಟ್ಟು ನಾನೇನು ಮಾಡ್ತಾ ಇದ್ದೀನಿ, ಎಷ್ಟೇ ಲಾಂಗ್ ಟೈಮ್ ಗ್ಯಾಪ್ ಆದರೂ ಕೂಡ ರೆಗ್ಯುಲರ್ ಆಗಿ ವೀಡಿಯೋನ ಮಾಡಬೇಕು ಅನ್ನೋ ಒಂದು ಇದರಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ನಿಮ್ಮ ಅವಾಗಿನ ವೀಡಿಯೋಸ್ಗಳಿಗೆ ವ್ಯೂಸ್ ಬರ್ತಿಲ್ಲ ಅಂತ ಟೆನ್ಷನ್ ತಗೊಳ್ಳೋದನ್ನ ಬಿಟ್ಬಿಟ್ಟು ನಿಮ್ಮ ಓಲ್ಡ್ ವೀಡಿಯೋಸ್ಗಳನ್ನ ನೋಡಿ, ಅದನ್ನು ನೋಡಿದಾಗಲೇ ನಿಮಗೆ ಗೊತ್ತಾಗುತ್ತೆ ಓಲ್ಡ್ ವೀಡಿಯೋಸ್ಗಳಿಗೆಲ್ಲ ಎಷ್ಟು ಕಮ್ಮಿ ವ್ಯೂಸ್ ಬಂದಿತ್ತು ನಾನು ವೀಡಿಯೋ ಹಾಕಿದಾಗ ಅಂತ, ಓಕೆನಾ? ಈಗ ನೀವೊಂದು ವೀಡಿಯೋ ಹಾಕಿದ್ದೀರಾ, ಇದಕ್ಕೆ ಕಮ್ಮಿ ವ್ಯೂಸ್ ಬಂದಿದೆ ಅಂದರೆ ಒಂದು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಓಕೆನಾ? ಮತ್ತೆ ನೀವು ತುಂಬ ದಿನ ಆದಮೇಲೆ ಒಂದು ಒಂದೆರಡು ಮೂರು ತಿಂಗಳಾದಮೇಲೆ ನೋಡಿ ಆ ವಿಡಿಯೋಗೆ ವ್ಯೂಸ್ ಬಂದಿರುತ್ತೆ, ಓಕೆನಾ? ಹಾಗೆಯೇ ನಾವು ಇವಾಗ ನ್ಯೂ ಯೂಟ್ಯೂಬರ್ಸ್ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ವ್ಯೂಸ್ ಡೌನ್ ಇದ್ರೂ ಕೂಡ ಆಮೇಲೆ ಆಮೇಲೆ ಹೋಗ್ತಾ ವ್ಯೂಸ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇದು ಯಾವುದ್ರ ಬಗ್ಗೆನೂ ಟೆನ್ಷನ್ ತಗೊಳ್ದಲೆ, ಟೈಮ್ ವೇಸ್ಟ್ ಮಾಡ್ದಲೆ, ಟೈಮ್ ಇವಾಗ ಇರೋ ಟೈಮನ್ನು ನೀವು ಏನು ಮಾಡಿ ವೇಸ್ಟ್ ಮಾಡಬೇಡಿ. ಅದು ಇದು ವೀಡಿಯೋಸ್ ನೋಡ್ತಾ ಟೆನ್ಷನ್ ತಗೊಳ್ತಾ ತಲೆ ಕೆಡಿಸ್ಕೊಂಡು ಇದು ಮಾಡೋದಕ್ಕಿಂತ ವೀಡಿಯೋಸ್ನ ಮಾಡಿ ರೆಗ್ಯುಲರ್ ಆಗಿ ನಿಮಗೆ ಟೈಮ್ ಸಿಗೋ ಹಾಗೆಲ್ಲ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡಿ, ಓಕೆನಾ ಫ್ರೆಂಡ್ಸ್? ಮತ್ತು ನಿಮಗೆ ಯೂಟ್ಯೂಬ್ ರಿಲೇಟೆಡ್ ಏನಾದರೂ ಡೌಟ್ಸ್ ಇದ್ದರೆ, ಏನು ಬೇಕಾದರೂ ಯಾವುದಾದ್ರು ಯಾವ ರೀತಿ ಕ್ವಶನ್ ಆಗಿರಲಿ, ಯಾವ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ನನಗೆ ಗೊತ್ತಿರೋಷ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಸಿಗೋಣ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ. Thank you for watching.